ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅನಂತ್ ಅಲಿಯಾಸ್ ಚೋಟಾ ಮಾಸ್ಟರ್. ಇದೇ ಫೆಬ್ರವರಿ 16ಕ್ಕೆ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ನಮ್ಮ ಪ್ರೀತಿಯ d boss ಅವರ ಹುಟ್ಟುಹಬ್ಬ ಇದೆ. Wish you many more happy returns of the day, D Boss. All the best, boss. ನಮಗೂ
ಡಿ ಬಾಸಲ್ಲಿ ನಿಮಗೆ ಇಷ್ಟ ಆಗಿದ್ದಂಥ ಒಂದು ಗುಣದ ಬಗ್ಗೆ.
ಡಿ ಬಾಸಲ್ಲಿ ನಮಗೆ ಇಷ್ಟ ಆಗಿರೋವಂಥ ವಿಷಯ ಏನು ಅಂದರೆ, ಅವ್ರು ಬರೋ ಒಂದು, ಅವ್ರು ತೋರಿಸೋ ಒಂದು ಪ್ರೀತಿ, ವಿಶ್ವಾಸ. ಅವರು ಯಾರ ಹತ್ರ ಅಂದರೆ ನಾನು ಬಂದರೆ ತಗ್ಗಿ ಬೆಂಡಾಗ್ಬಿಟ್ಟು ಶೇಕ್ ಹ್ಯಾಂಡ್ ಕೊಟ್ಟು ನಮಸ್ಕಾರ ಮಾಡಿ ಮಾತಾಡ್ತಾರೆ. ತುಂಬ ಖುಷಿಯಾಗತ್ತೆ ಅದು. ಆಮೇಲೆ ಅವ್ರ ಜೊತೆ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.